ಅಂದರೆ ಇದು ಭಾಳ ಕೋರ್ ರೌಡಿಗಳು ಮರ್ಡರ್ ಮಾಡಿದಂಥ ಕೋರ್ ರೌಡಿಗಳ ಮೊಬೈಲ್ ನಂಬರ್ಗೆ ಜನ್ರೇಟ್ ಆದಂಥ ಒಂದು ನಂಬರು.
Okay okay.
ಅವನು ಏನು ಹೇಳ್ದ, ಅದೇನೋ ನಾಮ ಅಂದ, ಜೈಲಂದ, ಹಿಂಗೆ ಏನು ನಮಗೊಂಥರ ಅದನ್ನೇ ಈಗ ನಮಗೆ ಇದು ಇಂಪಾರ್ಟೆಂಟು, ಅದು ಬಿಟ್ಟರೆ ಬೇರೆ ಇಲ್ಲವೇ ಇಲ್ಲ.
ಅದನ್ನೇ ಡಿಕೋಡ್ ಮಾಡ್ಬೇಕೀಗ.
ಅದೇ ಡಿಕೋಡ್ ಮಾಡ್ಬೇಕು. ನಾನು ಮಗಂದು ಪಾಕಿಸ್ತಾನದ ISI ಮಾಡ್ದಂಗೆ ನಾವು ಎಲ್ಲಿಂದನೂ ಬಂದಿದ್ದೀವಿ, ಎಲ್ಲ ಚೂರು ತೋರಿಸು ಚಾಮುಂಡಿ ಬೆಟ್ಟ ಅದು ಇದು ಅಂತೆಲ್ಲ ಸುತ್ತಾಡ್ದವು ಜೊತೆಲೆಲ್ಲ. ಒಂದು 500 ರೂಪಾಯಿ ಕೊಟ್ಟು ಎಲ್ಲ ಮಾಡಿ, ನೀನು ಬಂದರೆ ನೀವು ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಸಿಕ್ಕು, ನಿಮ್ಮ ನಂಬರ್ ಕೊಡು ಅಂತ ಬಂದು ತಗೊಂಡು ಅದನ್ನು CDR ತೊಗೊಂಡು
ಹ್ಞೂ ಹ್ಞೂ
ನಡೀರಿ ಹೋಗೋಣ ಚಾಮುಂಡಿ ಬೆಟ್ಟಕ್ಕೂ ಇನ್ನೊಂದು ರೌಂಡು ಲಾಸ್ಟ್ ಒಂದು ಪೂಜೆ ಮಾಡಿಬಿಡೋಣ ನಾವು ಅಂದ್ಕೊಂಡು ಅವ್ನು ಕೂರಿಸ್ಕೊಂಡು ತಗೊಂಡೋಗಿ ಆ ಕಡೆಗೆ ಹೋಗ್ತಾ, ಬಾಯ್ಲಿ ನೀನು ನಾವು ಪೊಲೀಸ್ ನಾವು.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ. ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ SP, retired SP SK Umesh sir. Sir ನಮಸ್ತೆ, welcome to the show.
ನಮಸ್ತೆ.
So ಕಳೆದ ಸಂಚಿಕೆಯಲ್ಲಿ ನಾವು tamayya ನ ಮರ್ಡರ್ ಹೇಗಾಯಿತು ಅನ್ನೋದನ್ನು ನೋಡಿದ್ವಿ. ಭಯಾನಕ ಮರ್ಡರು. ಬಹುಶಃ ಬೆಂಗಳೂರು ಈ ರೌಡಿಗಳನ್ನೆಲ್ಲ ಬಿಟ್ಟು ಒಂದು ಆರಾಮಾಗಿ ದಕ್ಷಿಣ ಭಾಗದಲ್ಲಿ ಜನ ಒಂಥರ ಶೇಕ್ ಆಗಿರ್ತಾರೆ ಅಂತ ಅನ್ಸುತ್ತೆ ಈ ಥರ ಘಟನೆಗಳು.
ದಕ್ಷಿಣ ಭಾಗದಲ್ಲಿ ಆ ಏರಿಯಾ ಸಂಪೂರ್ಣವಾಗಿ ಒಂಥರ ಅಘೋಷಿತ ಬಂದಾಗ್ಬಿಟ್ಟಿತ್ತು.
ಹಾಂ ಹ್ಞೂ
ಇಡೀ ಬೆಂಗಳೂರು ದಕ್ಷಿಣ ಭಾಗ, ಆ ವಿಜಯನಗರ ಮತ್ತು ಆ ಕಡೆ ಸೈಡು ಅಘೋಷಿತ ಬಂದ್, ಯಾರೂ ಒಂದು ಅಂಗಡಿಗಳು ತೆಗ್ದಿರಲಿಲ್ಲ ಅವತ್ತು ಪೂರ್ಣ ಪ್ರಮಾಣದಲ್ಲಿ. ನೆಕ್ಸ್ಟ್ ಡೇವರೆಗೂ ನೋಡ್ಕೊಂಡು ತೆಗ್ದಿದ್ದವರು. ಆ ಥರ ಭಯದ ವಾತಾವರಣ ಉಂಟಾಗಿತ್ತು. ಮತ್ತು ಅವನ ಮೇಲೆ ಮರ್ಸಿನೂ ಇತ್ತು ಜನಗಳಿಗೆ. ಅವನು ಒಂಥರ ಈ ಸೋಷಿಯಲ್ ಇದರೊಳಗಡೆ ಎಲ್ಲ ಇನ್ವಾಲ್ವ್ ಆಗ್ತಿದ್ನಲ್ಲ ತುಂಬ, ಆ ಕಾರಣಕ್ಕೆ ಜನಗಳಿಗೂ ಅವನ ಮೇಲೆ ಭಾಳ ಅಪಾರವಾದಂಥ ಪ್ರೀತಿನೂ ಇತ್ತು ಆ್ಯಕ್ಚುಲಿ.
ಓಕೆ ಓಕೆ ಓಕೆ. ಅದಕ್ಕೆ ಅಷ್ಟೊಂದು ಜನ ಬಂದರು ನೋಡೋಕ್ಕೆ.
ಹೌದೌದು, ಇಲ್ಲ ಅಂದರೆ ಸುಮ್ಮನೆ ಎಲ್ಲ ಬರಲ್ಲ ಹಾಗೆಲ್ಲ.
ಹ್ಞೂ ಹ್ಞೂ
ಭಾಳ ತುಂಬ ಜನ ಬಂದ್ಬಿಟ್ರು ಅವನ ಇದಕ್ಕೆ. ಯಾಕಂದರೆ ಅವರೆಲ್ಲ ಅದೇ ಜಾಗದವರಲ್ಲ, ಅದೇ ಹುಟ್ಟಿ ಬೆಳೆದಂಥ ಖಾನ್ದಾನವರೆಲ್ಲ ಫುಲ್ಲು, ಆ ಕಾರಣಕ್ಕೋಸ್ಕರ.
ಓಕೆ. ಸೊ ಇದು ಒಂದು ಬೆಂಗಳೂರಿನ ಈ ಬಹುಶಃ ನನಗನ್ಸುತ್ತೆ ಸರ್, underworld ಬಗ್ಗೆ ಏನು ನಾವು ಅಂದರೆ ಡೀಪಾಗಿ ಸ್ಟಡಿ ಮಾಡದೇ ಇರೋರಿಗೆ ಈ ಕಥೆಗಳು ಗೊತ್ತಿಲ್ಲ ಅಲ್ವಾ? ಇದು ಎಲ್ಲ ಮೇಜರ್ ಘಟನೆಗಳಾದರೂ ಕೂಡ ಇದು ಯಾರಿಗೂ ತುಂಬ ಜನರಿಗೆ ಗೊತ್ತಿಲ್ಲ. ಯಾಕಂದರೆ ಹಾಂ
ಇಲ್ಲ ಏನಾಗುತ್ತೆ ಅಂದರೆ ಸರ್, ಒಂದು ಕ್ರೊನಾಲಜಿಕಲಿ ಅವ್ರಿಗೆ ಯಾವುದೋ ಬಿಟ್ ಆ್ಯಂಡ್ ಪೀಸಸ್ ಗೊತ್ತಿರುತ್ತೆ ಅಷ್ಟೇ. ಈಗ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿದ್ದು ನಾವು ಈ ಕೇಸಸ್ಗಳನ್ನ ಕ್ರೊನಾಲಜಿಕಲಿ ಮಾಡಿಕೊಂಡು ನಾವಿಂದ ಡಾಕ್ಯುಮೆಂಟೇಷನ್ ಮಾಡಬೇಕು. ಆಮೇಲೆ ಇದ್ರದ್ದು ಬೇಕಾಗ್ತದೆ ಯಾರಿಗಾದ್ರೂ ಮುಂದೆ ಜನ ಇದಕ್ಕೆ ಹೆಂಗೆ ಇದು ನಡ್ಕೊಂಡು ಬಂತು, ಯಾವ ಭಾಗದಲ್ಲಿ ಹೇಗೆ ರೌಡಿಸಮ್ಗಳು ಹುಟ್ಟಿತು, ಬೆಳೀತು, ಸಾಯ್ತು, ಮತ್ತು ಹೊಸ ಹೊಸ ಬೇರೆ ಬೇರೆ ರೂಪ ಅಂತಾರೆ ಹೆಂಗೆ ಗೊಳ್ತದು ರೌಡಿಸಮ್ ಅನ್ನುವಂಥದ್ದು ನಾವು ಬೆಂಗಳೂರಿನಲ್ಲೇ ಕೆಲಸ ಮಾಡ್ತಾ ಇರುವಂಥ ಸಮಯದಲ್ಲಿ ಈ ಥರದ್ದೆಲ್ಲನೂ ತಿಳ್ಕೊಳ್ಳಿಲ್ಲ, ದಾಖಲಾತಿಗಳು ಮಾಡಲಿಲ್ಲ ಅಂತಂದರೆ ನಾವು ಬೆಂಗಳೂರು ಪೊಲೀಸಾಗಿ ಪ್ರಯೋಜನ ಇರಲ್ಲ. ನಾವು ಸುಮ್ಮನೆ ಯಾರು ಉಂಡಾಡಿ ಗುಂಡ್ರ ಥರ ಕಾಲ ಕಳ್ಕೊ ಅನ್ನೋ ಥರ ನಾವು ಪೊಲೀಸ್ ಕೆಲಸ ಮಾಡಿದರೆ ಇವೆಲ್ಲ ನಮಗೆಲ್ಲ ಸಿಗ್ತಾನೂ ಇರಲಿಲ್ಲ, ಬರೋಕ್ಕೂ ಸಾಧ್ಯ ಇಲ್ಲ. ಆ ಇನ್ಸಿಡೆಂಟ್ಗಳು ನಮಗೆ ಇನ್ನೂ ಕಣ್ಣಾರೆ ಬರ್ತಾವೆ ನಮಗೆಲ್ಲ. ಎಷ್ಟು ಕಷ್ಟ, ಊಟ ಸಿಕ್ಕದೆ ಇವನಿಗೆ ದಾಬದವನಿಗೆ ಎಬ್ಬರಿಸಿ ಅವನಿಗೆ ಮಾಡಿಕೊಡಲ್ಲ, ಅವನು ಬಿಡಲ್ಲ, ನಾವು ಅವನಿಗೆ ಇರಲ್ಲ ಸಾರು ಮೈದಾ ಇಲ್ಲ ಅಂತನವನು, ಇವು ಒಂದೊಂದು ನಮಗೆಲ್ಲ ಘಟನೆಗಳ ಇನ್ನೂ ಕಣ್ಣು ಕಟ್ಕೊಂಡಂಗೆ ಹಂಗೆ ಇದಾವೆ ನಮಗೆ.
ಓಕೆ, ಸೊ ಹಾಗೆ ಒಂದು ಪೊಲೀಸ್ ಅಧಿಕಾರಿ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಸರ್ ಹೇಳ್ತಾ ಇದ್ರು. ಸೊ ಸರ್, ಈಗ CCBನಲ್ಲಿ ನೀವು ಇನ್ಸ್ಪೆಕ್ಟರ್ ಆಗಿ ನಿಮ್ಮ ಪ್ರಮೋಷನ್ ಆಗಿತ್ತು, ನೀವು ಕರೆಕ್ಟ್ ಟೈಮಿಗೆ ಬಂದಿದ್ದೀರ ಹಂಗಾದ್ರಲ್ಲಿ.
ಹೌದು, ಅಲ್ಲಿಗೆ ಬಂದಿದ್ದೀವಿ ನಾವು.
ಓಕೆ, ಏನಾಗುತ್ತೆ ಸರ್ ನೆಕ್ಸ್ಟ್?
ಅದಾದಮೇಲೆ ಏನಾಗುತ್ತೆ, ಕಂಟಿನ್ಯೂ ನಾವೆಲ್ಲೂ ಬರಲೇ ಇಲ್ಲ. ಬರೀ ಮನೆಗೆ ಬಾ, ರಾತ್ರಿ ಹೊತ್ತು ಯಾವುದೋ ಒಂದು ಅರ್ಧ ಗಂಟೆ 1 ಅವರ್ ಅರ್ಲಿ ಮಾರ್ನಿಂಗ್ ಬಟ್ಟೆಗಳು ಚೇಂಜ್ ಮಾಡು, ಮತ್ತೆ ಹೋಗು. ಹೀಗೆ ಅವ್ರನ್ನ ಹಿಡಿಬೇಕಲ್ಲ, ಒಂದು ಲಾಜಿಕಲ್ ಎಂಡಿಗೆ ತೊಗೊಬರ್ಬೇಕಲ್ಲ ಅವ್ರಿಗೆ. ಮತ್ತು ಅದರ್ ದ್ಯಾನ್ ನಮಗೆ ಗೊತ್ತಾಗ್ಬಿಡ್ತು ಮಚ್ಚಿನ ಗ್ಯಾಂಗಲ್ಲಿ ಮತ್ತೆ ಈಗ ಇವ್ರನ್ನ ಹೊಡೆದಾಕ್ಬಿಟ್ಟಿದಾರಲ್ಲ ತಮ್ಮಯ್ಯನಿಗೆ, ಆವಾಗ ಬಂದು ಅವರೆಲ್ಲ ಪ್ರತೀಕಾರ ಮಾಡಿರುವಂಥದ್ದು ಉಂಟು. ಮಚ್ಚ ನಾನು 100% ಇವ್ರಿಗೆ ಯಾರಿದ್ದಾರೆ ಇವ್ರನ್ನ ಹೊಡೆದೇ ಹೊಡಿತೀವಿ, ಇವ್ರನ್ನ ಬಿಡಲ್ಲ, 100ಕ್ಕೆ 100ರಷ್ಟು ನಾವು ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕೊಂದಾಕ್ತೀವಿ ಅನ್ನುವಂಥ ಪ್ರತಿಜ್ಞೆ ಮಾಡ್ಕೋಗಿದ್ದಾರೆ ಅವರು.
ಪ್ರತೀಕಾರ ತಗೋ ಮಚಾನ್ ಕಡೆಯವರು. ಹ್ಮ್
ಆ ಹೋಗಿ ಅಲ್ಲಿ ಎಲ್ಲಿ ಈ ಕ್ರಿಮೇಷನ್ ಆಗ್ತದಲ್ಲ ಆ ಜಾಗದಲ್ಲಿ ಹೋಗ್ಬಿಟ್ಟು ತಮ್ಮಯ್ಯನಿಗೆ ನಮಸ್ಕಾರ ಮಾಡಿಬಿಟ್ಟು, ನಮ್ಮ ಪ್ರಾಣ ಕೊಡ್ತೀವಿ ನಿನಗೆ, ನಿನಗೋಸ್ಕರ ಯಾವ ಕಾರಣಕ್ಕೂ ನಾವು ಬಿಡುವುದಿಲ್ಲ ಅನ್ನುವಂಥದ್ದು.
ಹ್ಮ್
ಆಮೇಲೆ ನಮಗಿದು ಗೊತ್ತಾಗ್ಬಿಡ್ತು. ಗೊತ್ತಾದ ತಕ್ಷಣವೇ ನಮಗೆ ಓ ಈ ನಮ್ಮನ್ನು ದೇವರಾಣೆಯವ್ರು ಮಲಗಿಸಲ್ಲ, ಅಲ್ಲೇ ರಸ್ತೆಯಲ್ಲಿ ಪಸ್ತೆಯಲ್ಲಿ ರೊಟ್ಟಿ ತಿನ್ಬೇಕಾಯ್ತದೆ ಇವರು, ಈ ಥರ ಮಾಡ್ತಾರೆ ಇವರು, ನಾವೀಗ ಏನಾದರೂ ಒಂದು ತೀರ್ಮಾನ ತಗೋಬೇಕು ನಾವೀಗ ಅಂತ ಅಂದ್ಬಿಟ್ಟು, ಏ ಇವ್ರಿಗೆ ಗುಂಡೊಡಿತೀವಿ ಅಂತೇಳಿ ಒಂದು ಬಿಟ್ಟು, ಯಾರು ಇವ್ರಿಗೆ ಗೋವಿಂದನ ಗ್ಯಾಂಗ್ನವ್ರಿಗೆ 100ಕ್ಕೆ 100ರಷ್ಟು ನಾವು ಗುಂಡ ಹೊಡಿತೀವಿ, ಹೊಡೆದಾಕ್ತೀವಿ, ನಾವು ಬಿಡೋದಿಲ್ಲ ಈ ಸರಿ, ಅವ್ರನ್ನ ಹಿಡಿದು ಜೈಲಿಗೆ ಕಳಿಸೋದಿಲ್ಲ ಈ ಸರಿ, ನಾವು ಗ್ಯಾರಂಟಿ ಗುಂಡೊಡಿತೀವಿ ಅನ್ನುವಂಥ ಸ್ಟ್ರಾಂಗ್ ಮೆಸೇಜ್ಗಳು ಎಲ್ಲ ಕಡೆನೂ ಹರಿಯಕ್ಕೆ ಶುರುವಾಗ್ಬಿಟ್ಟು ನನ್ನ ಮಕ್ಕಳು ಅಷ್ಟು ಗೊತ್ತಾದ ತಕ್ಷಣವೇ ಅವ್ರಿಗೂ ಗೊತ್ತಾಯಿತು, ಬಿಡಲ್ರಿ ಇವರು ಗುಂಡು ಹೊಡಿತಾರೆ ಅಂದ್ಬಿಟ್ಟು.
ಹ್ಮ್ ಗೋವಿಂದನ ಕಡೆಯವ್ರಿಗೆ.
ನನ್ನ ಮಕ್ಕಳು ಹೆಂಗೆ ಪಾತಾಳದಲ್ಲಿ ಅಡ್ಕೊಬಿಟ್ರು ಅಂದರೆ, ಅವನು ಯೂಸ್ ಮಾಡ್ತಾ ಇರುವಂಥ ಎಲ್ಲ ಮೊಬೈಲ್ಗಳು, ಅವರು ಸುಮಾರು ಯಾವ್ಯಾವ್ದು ಯಾರ್ಯಾರ ನಂಬರ್ಗಳ ಕಾಂಟ್ಯಾಕ್ಟ್ಗಳಿತ್ತು, ಯಾವ ಸೂಳೆದಿರ ಹತ್ರ ಇವ್ರು ಹೋಗ್ತಿದ್ರು, ಆ ಸೂಳೆದಿರ್ಗಳ ನಂಬರ್ಗಳು ಎಲ್ಲ ತಗೊಂಡು ಕೇಳಿ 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 ಇಂಟರ್ಸೆಪ್ಷನ್ಗಳು ಮೊಬೈಲ್ಗಳು ಪ್ರಾರಂಭ ಮಾಡಿಕೊಂಡು, ಯಾಕೆಂದರೆ ಅವ್ನು ಹಿಡಿಬೇಕಲ್ಲ ನಮಗೆ. ಅಯ್ಯೋ ಆ ಸೂಳೆದಿರು ನಾವು ಕೇಳವು, ಅದೊಂದು ದೊಡ್ಡ ರಾಮಾಯಣ ಕೇಳಲೇಬೇಕು, ಇದೇನೇ ಇಲ್ಲ. ಯಾಕೆಂದರೆ ಸೂಳೆದಿರು ಒಂಥರ ನಮಗೆ ಚಿನ್ನದ ಗಣಿ ಇದ್ದಂಗೆ, ಅಟ್ಟಿ ಗಣಿ ಇದ್ದಂಗೆ. ಯಾಕೆಂದರೆ ಎಲ್ಲ ಅಲ್ಲಿಗೆ ಬರ್ತಾರೆ.
ಓಹೋ.
ಯಾಕೆಂದ್ರೆ ಇವರೆಲ್ಲ ನಂಬರ್ ಚೇಂಜ್ ಮಾಡ್ತಾರಲ್ಲ, ಇವರು ಮಾತ್ರ ಚೇಂಜ್ ಮಾಡಲ್ರು.
ಹ್ಞೂ. ಓಕೆ, ವೇಶ್ಯರು.
ಅವೇ ಶೇರು
ಹ್ಞೂ.
ಬ್ರೋಕರ್ಸ್ ಇದ್ದಾರೆ, ಭಾಳ ದೊಡ್ಡ ಗಡಾಣಿಗಳು, ಅವ್ರ ಹೆಂಗಸ್ರುಗಳು ಇರ್ತಾರಲ್ಲ, ಅವ್ರು ಚೇಂಜ್ ಮಾಡಲ್ಲ.
Okay okay.
ನಾವು ಅವ್ರನ್ನ ಹಂಗೆ ಒಂಥರ ಹಂಗೇನೆ ಮೇಂಟೈನ್ ಮಾಡ್ತೀವಿ. ನಾವು ಯಾರು ಅಂತಲೂ ತೋರಿಸ್ಕೊಡೋದು ಇಲ್ಲ. ನಮ್ಗೇನಾರ ಬೇಕಾದಾಗ ಅವ್ರಿಗೆ ಹಾಕೊಂಡು ಕೂತ್ಕೊಬಿಡ್ತೀವಿ. ಆವಾಗ ಯಾರು ಮೊಬೈಲ್ ಚೇಂಜ್ ಮಾಡಿಬಿಡ್ತಾರಲ್ಲ ಅವರೆಲ್ಲ, ನನ್ನ ಮಕ್ಕಳು ಲೋಫರ್ಸ್ ಅಲ್ಲಿ ಇಲ್ಲಿ ಹೊಟ್ಟೋಗ್ಬಿಡ್ತಾರೆ. ಅವಾಗ ಏನು ಮಾಡ್ತಾರೆ, ಇವಳಿಗೆ ನಂಬರ್ ಹೊಡೆದು ಇವಳೊಂಥರ ಎಕ್ಸ್ಚೇಂಜ್ ಆಗ್ತಾಳೆ, ಟೆಂಪ್ರವರಿ ಎಕ್ಸ್ಚೇಂಜ್. ಅವಾಗ ಇವನು ಯಾವ ಈ ನಂಬರ್ ಇದೆ ಅವ್ನು ಕೊಡು, ನೀನು ಕಾಂಟ್ಯಾಕ್ಟ್ ಮಾಡಿದ್ರೆ ಈಗೆಲ್ಲ ಕಾಂಟ್ಯಾಕ್ಟ್ ಕೊಟ್ಬಿಡ್ತಾಳೆ.
ಹ್ಞೂ ಹ್ಞೂ.
ಆವಾಗ ಅವಳ ಪಾತಕ ಎಲ್ಲ ಕೇಳ್ಕೊಂಡು ಕೂತ್ಕೋಬೇಕು ನಾವು. ಇವರೆಲ್ಲ ಬರುವವರೆಗೂ ಎಲ್ಲ ಬಂತು, ಇವ್ರದೆಲ್ಲ ಸಿಗಾಕೊಂಡ ತಕ್ಷಣ ಬಿಟ್ಬಿಡ್ತೀವಿ ನಾವು ಅವಳ್ದ. ನಾವು ಯಾರು, ನೀನು, ಏನು ಕತೆ, ಅವಳನ್ನ ಡಿಸ್ಟರ್ಬು ಮಾಡೋಕ್ಕೆ ಹೋಗಲ್ಲ ಯಾವ ಕಾರಣಕ್ಕೂ. ಮಾಡಿದ್ರೆ ಮತ್ತೆ ನಮ್ಮದೇ ಮತ್ತು ನಮ್ಗೆ ಪ್ರಾಬ್ಲಮ್ ಆಗ್ಬಿಡ್ತದೆ. ಅವ್ರ ನಂಬರ್ಗಳು ಚೇಂಜ್ ಮಾಡ್ಕೋತಾರೆ ಇದೆಲ್ಲ. ಒಂಚೂರು ಅಷ್ಟು ಚೆನ್ನಾಗಿ ಸೇಫ್ ಮಾಡ್ತೀವಿ ನಾವು ಅವ್ರನ್ನ. ಅವ್ರಿದ್ರೇ ಇಂಥವು ಈ ಮಕ್ಕಳುಗಳು ನೆಕ್ಸ್ಟ್ ನಮಗೆ ಸಿಕ್ಕೋಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಸಿಗಲ್ರು.
ಓಕೆ. ಅಂದರೆ ಈಗ ಒಬ್ಬ ವ್ಯಕ್ತಿ ತನ್ನ ಮೊಬೈಲ್ ನಂಬರ್ ಚೇಂಜ್ ಮಾಡ್ಕೊತಾನೆ, ಬಟ್ ಚೇಂಜ್ ಮಾಡಿದ್ರು ಕೂಡ ಅವನಿಗೆ ಇವಳ ನಂಬರ್ ಇರುತ್ತೆ.
ಹೌದು,
ಅವನಿಗೆ ಫೋನ್ ಮಾಡಿ ನೋಡು ನಾನು ಇದು ಹೊಸ ನಂಬರ್ ಅಂತ ಹೇಳ್ತಾನೆ.
ಹೇಳ್ತೇನೆ, ಅವನು ಇವನು ಫೋನ್ ಮಾಡಿದ್ರೆ ಈ ನಂಬರ್ ತೊಗೊಂಡು ಅವ್ನು ಕೊಡು,
ಹಾಂ. ಹ್ಞೂ. Okay okay okay.
ಅವಳು ಎಕ್ಸ್ಚೇಂಜ್ ಕೆಲಸ ಮಾಡ್ತಾಳೆ.
ಓ, ಇನ್ನೊಬ್ಬ ರೌಡಿ ಹಿಂಗೆ ಫೋನ್ ಮಾಡಿದರೆ ಈ ನಂಬರ್ ಕೊಡು ಅಂತ.
ಹೌದು ಹೌದು, ಇದು ಅದು ಒಂದು ನೆಟ್ವರ್ಕ್ ಹಂಗೆ ಇರ್ತದೆ ಅದು. ಆ ಥರದವರೆಲ್ಲ ಸುಮಾರು ಜನ ಹೆಂಗಸರುಗಳು ಈ ಥರ ಸೊ ಇದನ್ನು ಪ್ರಾಸ್ಟಿಟ್ಯೂಟ್ ಮಾಡಿಕೊಂಡು ಜೀವನ ಮಾಡ್ಕೊಂಡಿರ್ತಕ್ಕಂಥವ್ರೆ. ಇದನ್ನೆಲ್ಲ ಅವರೇ ನಿರ್ವಹಣೆ ಮಾಡ್ತಾರೆ ಒಳಗಡೆ, ಅಂಡರ್ಗ್ರೌಂಡ್ ಒಳಗಡೆ ಕನೆಕ್ಟ್ ಮಾಡಿಕೊಡುವಂಥವ್ರು. ಇಲ್ಲಾಂದ್ರೆ ಅವ್ರು ಯಾರು ಕನೆಕ್ಟ್ ಮಾಡಿ ಕೊಡ್ತಾರೆ ಇವ್ರಿಗೆಲ್ಲ? ಒಬ್ಬೊಬ್ಬರು ಒಂದೊಂದು ಕಡೆಗೆ ಹೋಗ್ಬಿಡ್ತಾರೆ, ತಲೆ ತಪ್ಪಿಸ್ಕೊಂಡು ಗುಂಪು ಹೋಗಲ್ರು. ಅವಾಗ ಮತ್ತೆ ರೀಕನೆಕ್ಟ್ ಹೆಂಗಾಗ್ತಾರೆ ಅವರು? ಮೊಬೈಲ್ಗಳೇ ಚೇಂಜ್ ಮಾಡಿಬಿಡ್ತಾರೆ.
Okay okay okay.
ರೀಕನೆಕ್ಷನ್ಗೆ ಇದೊಂದೇನೇ ದಾರಿ, ಫೈನ್ ದಾರಿ. ಯಾಕೆಂದ್ರೆ ಯಾರು ಸಸ್ಪೆಕ್ಟು ಮಾಡಲ್ವಲ್ಲ ಅದನ್ನ ಯಾರುವೇ. ಆ ಕಾರಣಕ್ಕೋಸ್ಕರ ನಾವು ಅವ್ರೊಂಥರ ಚಿನ್ನದ ಗಣಿ ಅಂತ ಕರಿತಿದ್ದೋ ನಾವು ಅವ್ರಿಗೆಲ್ಲ. ಏ ಎಲ್ಲಿಲ್ಲ ಅಂದ್ರೆ ಅಲ್ಲಿ ಬರ್ತಾರೆ ಬಿಡ್ರಿ, ನನ್ನ ಕಾಡಲ್ಲಿ ಒಂದು ಕಡೆ ನೀರಿದೆ ಅಂದರೆ ಕಾಯ್ಕೊಂಡು ಕೂತ್ಕೊಂಡು ಬರಲೇಬೇಕಲ್ಲ ಗನ್ ಇಟ್ಕೊಂಡು ಅಲ್ಲಿಗೆ ನೀರು ಕುಡಿಯೋಕೆ.
Correct.
ಹಂಗೆ ಒಂಥರ ಅಂಥ ಜಾಗ ಅದು ನಮಗೆ.
Okay. But sir, ಬೆಂಗಳೂರಲ್ಲಿ ನಾವು ಈಗ ಮೆಜೆಸ್ಟಿಕ್ ವೇಶ್ಯಾವಾಟಿಕೆ ಅನ್ನೋದು ಮೆಜೆಸ್ಟಿಕಲ್ಲಿ ಒಂದಷ್ಟು ನೋಡ್ತೀವಿ ಬಿಟ್ರೆ ನಮಗೆ ಹಂಗೆ ಕಾಣಲ್ಲ ನಮ್ಮ ಕಣ್ಣಿಗೆ.
ಇಲ್ಲ, ನಿಮಗೇನು ಕಾಣಿಸೋದೇ ಇಲ್ಲ ಅದು.
ಹಾಂ.
ನಿಮಗೆ ಅದನ್ನು ಹುಡ್ಕೊಂಡು ಹೋದಾಗ ಮಾತ್ರ ನಿಮ್ಗೆ ಗೊತ್ತಾಗುವಂಥದ್ದು. ಅದನ್ನು ಅನ್ವೇಷಣೆ ಮಾಡಬೇಕಲ್ಲ ನಿಮಗೆ ಅವಶ್ಯಕತೆಗೆ ಬಂದಾಗ. ಆವಾಗ ಆಟೋಮೆಟಿಕ್ಕಾಗಿ ಯಾವ್ಯಾವ ದಾರಿ, ಯಾರ್ಯಾರು, ಏನೇನೆಲ್ಲ ಇದೆ ಅಂತ ನಿಮ್ಮನ್ನ ನೀಟಾಗಿ ತೊಗೊಂಡೋಗಿ ಸೇರಿಸ್ತಕ್ಕಂಥವ್ರು ಇದ್ದಾರೆ
ಅಂದರೆ ಬೆಂಗಳೂರು ಬೇರೆ ಕಡೆ ಎಲ್ಲ ಕಡೆ ಇದೆ ಇದು.
ಎಲ್ಲ ಕಡೆನೂ. ನೀವು ಭೂಮಿ ಮುಚ್ಚೋಗುವವರೆಗೂ ಅದು ನಿಲ್ಲುವುದಿಲ್ಲ ಅದು.
ಅಲ್ಲ, ಬೆಂಗಳೂರು ಅಂದರೆ ಯಾಕಂದರೆ ಕೆಲವೊಂದು ಈಗ ನಾವು ಮುಂಬೈ ಅಂದರೆ ಕಾಮಾಟಿಪುರ ಅಂತ ಒಂದು.
ಇಲ್ಲ ಇಲ್ಲ ಇಲ್ಲ, ಬೆಂಗಳೂರು ನಗರದಲ್ಲಿ ಭಾಳ ತುಂಬ ಒಳ್ಳೊಳ್ಳೆ ಏರಿಯಾಗಳಲ್ಲೇ ನಡೀತಾ ಇದ್ದಾವೆ. ನಿಮ್ಗೇನೂ ಗೊತ್ತಾಗಲ್ಲ, ಬಟ್ ಚೇಂಜ್ ಮಾಡಿಬಿಡ್ತಾರೆ ಮನೆಗಳನ್ನ. ಒಂದು ಅಕ್ಕಪಕ್ಕ ಮನೆಗಳಿರಬಾರ್ದು, ಸ್ವಲ್ಪ ಖಾಲಿ ಸೈಟ್ಗಳಿರುವಂಥ ಜಾಗ, ಒಂದು ಸ್ವಲ್ಪ ಗಾಡಿಗಳು ದೂರದಲ್ಲಿ ವೆಹಿಕಲ್ಗಳು ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬರುವಂಥದ್ದು ಸ್ವಲ್ಪ ಅದು. ಆಮೇಲೆ ಈಗ ಭಾಳ ಭಾಳ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಬಂದಿದ್ದಾವೆ ನೋಡಿ. ಈಗ 50% ಖಾಲಿ ಇರ್ತವೆ ಅಪಾರ್ಟ್ಮೆಂಟ್ಗಳು. ಅಂಥ ಕಡೆ ತಗೊಬಿಡ್ತಾರೆ, ಅವ್ರಿಗೇನು ಗೊತ್ತಾಗಲ್ಲ. ಅವ್ರಿಗೇನು ಯಾರು ಒಂದು ಸೆಕ್ಯೂರಿಟಿ ಕಾಸು ಕೊಟ್ಬಿಟ್ರೆ ಮುಗಿದೋಯ್ತು. ಅಲ್ಲಿ ಆರಾಮಾಗಿ 6 ತಿಂಗಳಿರ್ಬೋದು ಅವರು.
ಹ್ಞೂ ಹ್ಞೂ ಹ್ಞೂ.
ಜನಗಳ ಕಣ್ಣಿಗೆ ಬೀಳ್ಬೇಕಲ್ಲ, ಇಲ್ಲಿ ಏನೋ ಚಟುವಟಿಕೆ ನಡೀತಾ ಇದೆ, ಯಾರೋ ಬಂದು ಹೋಗ್ತಾ ಇದ್ದಾರೆ, ಯಾರೋ ಇದ್ದಾರೆ, ಏನು ಕತೆ ಏನು ಅನ್ನೋವರೆಗೂ ಅಷ್ಟೊತ್ತಿಗೆ ಅವ್ರ ದಂಧ ನಾಟ ಮತ್ತಾಗಲೇ ಇನ್ನೊಂದು ಜಾಗ ಹುಡ್ಕೊಳ್ತಾರೆ.
ಓ ಹಾಗೆ.
ಅವ್ರೇನು ಪರ್ಮನೆಂಟಾಗಿ ಒಂದೇ ಕಡೆ ಇರಲ್ಲ. ಈ ಜಾಗ ಆ ಜಾಗ, ಅವ್ರು ಯಾವ ಜಾಗ ಆದ್ರೇನು ಇವ್ರು ಹೋದೇ ಹೋಯ್ತಾರಲ್ಲ. ಇಲ್ಲಿಂದ ಇವತ್ತು ನೀವು ಈ ಕಡೆ ಮಾಡಿದ್ರು ಅಂದ್ರೆ ತಲಗಟ್ಪುರದಲ್ಲಿ ಆಗಲೇ ನಾಳೆ ಬೆಳಗ್ಗೆ ಯಲಹಂಕದಲ್ಲಿ ಇರ್ತಾರೆ. ಆಗಲೇ ಟಕ್ಕಂತ ಯಲಹಂಕದಲ್ಲಿ ಟಕ್ಕಂತ ಯಾರು ಗಿರಾಕಿಗಳಿರ್ತಾರಲ್ಲ ಅವ್ರು ನೀಟಾಗಿ ಮಾತಾಡ್ತಾರೆ ಅವ್ರ ಜೊತೆ. ಯಾಕಂದ್ರೆ ಅವ್ರು ತೊಂದರೆ ಕೊಡಲ್ವಲ್ಲ.
ಓಕೆ ಓಕೆ
ಅವ್ರಿಗೆ ಯಾರು ಪರ್ಮನೆಂಟ್ ಇರ್ತಾರೋ ಅವ್ರ ಜೊತೆ ಎಲ್ಲ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತಾರೆ ಅವರು. ಅವ್ರು ಯಾವ ಕಾರಣಕ್ಕೂ ಆಮೇಲೆ ಹೊಸಬ್ರ ಜೊತೆ ಎಂಟರ್ಟೈನ್ ಮಾಡಲ್ಲ, ಇವ್ರು ಗೊತ್ತಿರೋ ಮುಖಾಂತರನೇ ಎಂಟರ್ಟೈನ್ ಮಾಡೋದು ಅವರು.
ಹ್ಞೂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಯಾರನ್ನೂ ತಗೊಳ್ಳಲ್ಲ. ಈಗ ನೀವಲ್ಲಿ ಮೆಂಬರ್ ಇದ್ದರೆ ಅಂತಂದರೆ ನಿಮ್ಮ ಮುಖಾಂತರನೇ ಆದ್ರೇ, ಇಲ್ಲ ಅಂದರೆ ಅವ್ರು ಯಾವ ಕಾರಣಕ್ಕೂ ಎಂಟರ್ಟೈನ್ ಮಾಡೋದಿಲ್ಲ ಅವರು. ಅಷ್ಟು ಸಿಸ್ಟಮೆಟಿಕ್ಕಾಗಿ ಡಿಫೆನ್ಸ್ ಯೂಸ್ ಮಾಡ್ಕೊಳ್ತಾರೆ ಅವರು. ಅದು ಈಗಂತೂ ಈಗ ಜಾಸ್ತಿನೇ ಆಗೋಗ್ಬಿಟ್ಟಿದೆ. ಯಾಕೆಂದರೆ ಈಗ ಪ್ರಾಸ್ಟಿಟ್ಯೂಷನ್ನು ಇಲ್ಲಿ ಒಂಥರ ಲೀಗಲ್ ಥರ ಆಗೋಗ್ಬಿಟ್ಟಿದೆ. ಏನು ಅದು ಇವಾಗ ಪ್ರಾಸ್ಟಿಟ್ಯೂಷನ್ ಮಾಡಿದ್ರೆ ಕನ್ಸೆಂಟ್ ಮಾಡಿದ್ರೆ ಏನು ಇಲ್ಲವೇ ಇಲ್ಲ. ಆಮೇಲೆ ಬ್ರಾತೇಲ್ಗೆ ಮಾತ್ರನೇ ಕೇಸ್ ಹಾಕ್ಬೋದು ನಾವು. ಬ್ರಾತೇಲ್ ಅಂತ ನೀವು ಪ್ರೂವ್ನೇ ಮಾಡೋಕ್ಕಾಗಲ್ವಲ್ಲ, ಕಷ್ಟ. ಆಮೇಲೆ ಪೊಲೀಸರು ಬಿಟ್ಬಿಟ್ರು. ಇವಾಗ ಎಲ್ಲಾದರೂ ನೋಡಿ ಬ್ರಾತೇಲ್ಗಳು ಅರೆಸ್ಟ್ ಮಾಡ್ತಾ ಇರೋದು, ಬ್ರಾತೇಲ್ಗಳನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದು ಬರ್ತಾ ಇದ್ದಾವೆ ಈಗ. ಯಾವುದೂ ನೀವು ನೋಡೋದೇ ಇಲ್ಲ. ಈಗ ಲಾಸ್ಟು ಸುಪ್ರೀಂ ಕೋರ್ಟಲ್ಲಿ ಇದೊಂದು ಜಡ್ಜ್ಮೆಂಟ್ ಬಂದಾದಮೇಲೆ ಯಾವುದೇ ಒಂದು ಇವು ಬ್ರಾತೆಲ್ ಕೇಸಸ್ಗಳೇ ಆಗಲಿ, ಮತ್ತು ಪ್ರಾಸ್ಟಿಟ್ಯೂಷನ್ಗಳನ್ನ ಅರೆಸ್ಟ್ ಮಾಡಿ ಅಲ್ಲಿ ಕೋರ್ಟಿಗೆ ತಗೊಂಡು ಹೋಗ್ತಕ್ಕಂಥದ್ದೇ ಆಗಲಿ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ಹತ್ರ ಯಾವುದೂ ಒಂದು ಇಲ್ಲ.
ಆಗ್ತಾನಿಲ್ಲ ಸರ್.
ಇಲ್ಲ ಇಲ್ಲ
ನನಗೆ ಭಾಳ ವರ್ಷಗಳ ಕಾಲ ನನಗೆ ಒಬ್ಬ ಜರ್ನಲಿಸ್ಟ್ ಆಗಿ ನನಗೆ ಪ್ರಾಸ್ಟಿಟ್ಯೂಷನ್ ಲೀಗಲ್ ಇದೆ ನಮ್ಮ ದೇಶದಲ್ಲಿ ಅಂತ ಗೊತ್ತಿರಲಿಲ್ಲ ಸರ್. ನಮ್ಮ ದೇಶದಲ್ಲಿ ಲೀಗಲ್ ಅದು ಪ್ರಾಸ್ಟಿಟ್ಯೂಷನ್ನು. ಬರೀ ಸಾಲಿಸಿಟಿಂಗ್ ಮಾತ್ರ ಇದು ಏನು ಹೇಳಿ ಇಲ್ಲಿಗಲ್.
ಅದು ಹೌದು
ಅಂದರೆ ನೀವು ರಸ್ತೆಯಲ್ಲಿ ನಿಂತ್ಕೊಂಡು ನೀವು ಕರೆಯೋದು, ಯಾರೋ ಗಿರಾಕಿಗಳ ಜೊತೆ ಮಾತಾಡೋದು ಮಾತ್ರ illegal. But prostitution is legal sir.
ಹೌದು. ಈಗೇನಾಗಿದೆ, ಪ್ರಾಸ್ಟಿಟ್ಯೂಷನ್ ಲೀಗಲ್ ಅಲ್ಲ, ಬ್ರೋಥೇಲ್ ಕೀಪರ್ ಅಂದರೆ ನೀವು ಅವ್ರನ್ನ ಅವಳನ್ನ ಇಟ್ಕೊಂಡು ಗಿರಾಕಿ ಕರ್ಕೊಂಡು ನೀವು ಅವ್ರನ್ನ ಹಣವನ್ನು ಅವ್ರ ಹತ್ರ ವಸೂಲು ಮಾಡ್ಕೊಂಡು ಮಾಡ್ತಾ ಇದ್ದಾಗ ಬ್ರೊಥೇಲ್ ಕೀಪರ್ಗೆ ಮಾತ್ರ ಕೇಸ್ ಹಾಕಬೇಕು.
Okay okay
ಇವ್ರ ಮೇಲೆ ಹಾಕೋಂಗಿಲ್ಲ, ಇವ್ರು ವಿಟ್ನೆಸ್ ಮಾಡ್ಕೋಬೇಕು ನಾವು.
okay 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 sir, ವಿಚಿತ್ರವಾಗಿದೆ ಸರ್ ಇದು ಭಾಳ.
ಇವ್ರ ಮೇಲೆ ಏನು ಕ್ರಮ ಜರುಗಿಸೋಕ್ಕಾಗಲ್ಲ ನಾವು.
ಏನದು
ಯಾರು ನಡೆಸ್ತಾರೋ ಅವ್ರ ಮೇಲೆ ಮಾತ್ರ ಕೇಸ್ ಹಾಕೋಕೆ ಅಧಿಕಾರ, ಇವ್ರ ಮೇಲೆ ಹಾಕೋಕೆ ಅಧಿಕಾರನೇ ಇಲ್ಲ.
ಅಂದರೆ ಒಬ್ಬ ವೇಶ್ಯ ಮೇಲೆ ಕೇಸ್ ಹಾಕಿ.
ಇವರಿಬ್ರು ನಾವು ಕನ್ಸೆಂಟಾಗಿ ಹೋಗಿ ಬಂದಿದ್ದೋ ನಾವು ಅಂತ ಹೇಳ್ತಾರೆ ಅವರು.
ಓಕೆ,
ಅವಾಗ ನಾವು ಅವಳು ಪ್ರೂವ್ ಮಾಡ್ಬೇಕು, ನೀನು ಬ್ರಾತೇಲ್, ನೀನು ಬ್ರೊಥೇಲ್ ಕೀಪರು, ನೀನು ದುಡ್ಡು ತಗೊಂಡು ನೀನು ಅವ್ರಿಗೆ ಇದು ಮಾಡಿಕೊಟ್ಟಿದ್ದೀನಿ. ಅವಾಗ ಇವರಿಬ್ರು ಶುರು ಹಚ್ಕೋತಾರೆ, ನಾವು ಕನ್ಸೆಂಟಿಗೆ ಬಂದಿದ್ದೀವಿ, ಅವಳು ಭಾಳ ಕಷ್ಟ ಈ ಪರಿಸ್ಥಿತಿ ಬಂದಾಗ. ಅದಕ್ಕೆ ಪೊಲೀಸರು ಬಿಟ್ಟೆ ಬಿಟ್ಟವ್ರು, ಯಾವ ಕೇಸು ಹಾಕಲ್ಲ. ನಾಳೆ ಅಲಿಗೇಷನ್ ಮಾಡ್ತಾರೆ ಪೊಲೀಸವ್ರ ಮೇಲೆ. ಸುಮ್ಮನೆ ಯಾಕೆ ಅದು ಸುಮ್ಮನೆ ಇಲ್ಲದೆ ಇರೋದು ಅಲಿಗೇಷನ್ ಮಾಡ್ಕೊಳಕ್ಕೆ ಹೋಗ್ಬೇಕು? ಬಿಟ್ಬಿಟ್ರೆ ದುಡ್ಡೇ ಬರುತ್ತಲ್ಲ ಜಾಸ್ತಿ, ಅದನ್ನ ಯಾಕೆ ಮಾಡ್ಕೊಳಕ್ಕೆ ಹೋಗ್ಬೇಕು? ಇವಾಗ ಕೇಳೋದು ಇಲ್ಲ. ಸಾಮಾನ್ಯವಾಗಿ ಮೊದಲು ಎಷ್ಟು ಹಾಕಿದ್ರಿ, SIT ಕೇಸ್ಗಳು ಎಷ್ಟು ರಿಜಿಸ್ಟರ್ ಮಾಡಿದ್ರಿ, ಇದೆಲ್ಲ ಇರ್ತಿತ್ತು. ಈಗ ಇಲ್ವೇ ಇಲ್ಲ, ಹೊಟ್ಟೋಗ್ಬಿಡ್ತೀಗ.
ಯಾವುದು ಸರ್ SIT ಅಂದರೆ?
ಏನಂದರೆ ಇದೇ ಸಪ್ರೆಷನ್ ಆಫ್ ಇಮ್ಮಾರಲ್ ಟ್ರಾಫಿಕ್ ಅಂತ ಕರಿತೀವಿ ಆ SIT case ಅಂತ ಅಂದರೆ.
ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಎಷ್ಟು ಕೇಸ್ ಹಾಕಿದ್ರಿ ನೀವು, ಎಷ್ಟು ರೇಡ್ ಮಾಡಿದ್ರಿ, ಇವೆಲ್ಲ ಕೇಳೋರು ಮೀಟಿಂಗ್ಗಳಲ್ಲಿ. ಈಗ ಯಾವುದೂ ಆ ಥರದ್ದು ಸುಮಾರು ಈ ಸುಪ್ರೀಂ ಕೋರ್ಟ್ ರೂಲಿಂಗ್ ಬಂದಾದ್ಮೇಲೆ ಇಲ್ಲವೇ ಇಲ್ಲ. Any consent sex it's not a offence, ಅದು ಅಫೆನ್ಸ್ ಅಲ್ವೇ ಅಲ್ಲ.
illegal. ಯಾ ಯಾ ಒಬ್ಬರು ಇಬ್ಬರು ಅಡಲ್ಟು
ಈಗ ನೀವೆಲ್ಲೇ ಮೊದಲು ಯಾವುದೋ ಹೋಟ್ಲ್ ಒಳಗಡೆ ನಡೀತಾ ಇದೆ ಇನ್ಫಾರ್ಮೇಷನ್ ಹೋಗಿದೆ, ಹುಡುಗ ಹುಡುಗಿ ಇದೆ ಅಂತ ತಗೊಂಬಂದು ಹಿಡ್ಕೊಂಬಂದು ಕೇಸ್ ಹಾಕ್ಬಿಡುವಲ್ಲ, ಹಂಗೆ ಹಾಕೋಕ್ಕಾಗಲ್ಲ. ನಾವು ಕನ್ಸೆಂಟಲ್ಲಿ ಬಂದಿದ್ದೀವಿ ಅಂದ್ರೆ ಮುಗ್ದೋಯ್ತು, ನೀವೇನು ಮಾಡೋಕ್ಕಾಗೋದೇ ಇಲ್ಲ ಅಷ್ಟೇ.
18 ವರ್ಷ ದಾಟಿರ್ಬೇಕು ನೀವು ಅಷ್ಟೇ.
ನೀವು ಕೇಳೇನು ಪ್ರಯೋಜನ, ಹೋಗ ಅವ್ರನ್ನ ಏನು ಪ್ರಯೋಜನ ಇಲ್ಲ.
ಹುಡುಗಿ 18 ವರ್ಷ ಹುಡುಗ. ಹ್ಞೂ
ಹೋದವರಲ್ಲಿ ನಾವು ಕನ್ಸೆಂಟಲ್ಲಿ ಬರಲಿಲ್ಲ, ನೀನು ದುಡ್ಡು ಕೊಟ್ಟು ಕರ್ಕೊಂಬಂದ್ವಿ ಅಂತ ಹೇಳ್ತಾರೆ ಅವರು. ಹೇಳಲ್ಲ, ಯಾರು ಹೇಳಲ್ರು.
ಓಕೆ,
ಅದನ್ನು ನಾಳೆ ಹೆಂಗೆ ಪ್ರೂವ್ ಮಾಡ್ತೀರಿ ನೀವು ಕನ್ಸೆಂಟಲ್ಲಿ ಬಂದಿಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಅಂತ.
ಕರೆಕ್ಟ್.
ಅದಕ್ಕೆ ಅದರಿಂದ ಇವು ಬಿಟ್ಟಾದಂಗಾಯಿತು. ಅದು ಒಂದು ಈಗ ನಡೀತಾ ಇದ್ದಾವೆ, ಈಗೇನಿಲ್ಲ ಅಂತ ಅನ್ನೋಂಗಿಲ್ಲ. ಬೇರೆವೆಲ್ಲ ಈ ಥರದವೆಲ್ಲ ನಡೆಸ್ತಾ ಇರ್ತಕ್ಕಂಥವ್ರು ಭಾಳ ತುಂಬ. ಅದು ಇವಾಗ ಈಸಿ ಆಯಿತು, ಮೊದಲು ಕಷ್ಟ ಇತ್ತು, ತಪ್ಪಿಸ್ಕೊಂಡು ಮಾಡಬೇಕಾಗಿತ್ತು ಎಲ್ಲರ ಕಣ್ಣುಗಳು. ಈಗ ಹಂಗೇನಿಲ್ಲ, ಈಗ ಆರಾಮಾಗಿ ಎಲ್ಲೆಲ್ಲೋ ಒಂದೊಂದು ಕಡೆ ಆರಾಮ ಚೇಂಜ್ ಮಾಡ್ಕೊಂಡು ಗೀನ್ ಮಾಡಿಕೊಂಡು ಪೊಲೀಸವ್ರಿಗೂ ಹೇಳ್ಬಿಡ್ತಾರೆ ಇಂಥ ಕಡೆ ಮಾಡ್ತಾಯಿದ್ದೀವಿ ಅಂತ. ಪೊಲೀಸರುಗಳು ಸುಮ್ಮನೆ ಆಗ್ಬಿಡ್ತಾರೆ, ಹೇಳ್ಬಿಡ್ತಾರೆ ಇಂಥ ಕಡೆ ನಾವು ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು, ನೀನೇನು ಮಾಡಲ್ಲ ಅಂತ ಗೊತ್ತಲ್ಲ ಅವ್ರಿಗೆ.
ಪೊಲೀಸರಿಗೆ ಹೇಳ್ಬಿಡ್ತಾರ? ಓಕೆ
ಆಗ ಇವ್ರು ಶೇಡಲ್ಲೇ ಮಾಡ್ತಾವ್ರು ಈಗ.
ಓಕೆ.
ಒಂದೂ ಇಲ್ಲ, ಕೇಸ್ಗಳು ಹಾಕ್ಲಿಲ್ಲ ಅಂದರೆ ನಡೀತಾ ಇದೆ ಇಲ್ಲ, ನಿಂತೋಗುವಂಗೆಲ್ಲ ಇದು. ಸೂರ್ಯ ಈ ಕಡೆ ಉಳುವುದೇ ಇಲ್ಲ, ಪ್ರಾಸ್ಟಿಟ್ಯೂಷನ್ ಇಲ್ಲ ಅಂದರೆ ಈ ಕಡೆಯಿಂದ ಉಡ್ಬೇಕಾಯ್ತದೆ, ಜಗತ್ತೇ ಹಂಗೆ.
ಜಗತ್ತಿನ ಅತ್ಯಂತ ಪುರಾತನ ವೃತ್ತಿ ಅಂದ್ರೆ ಅದೇ ಅಂತ ಹೇಳ್ತಾರೆ.
ಹೌದೌದೌದು, ಆ ಕಾರಣಕ್ಕೆ ಇದು ನಿಲ್ಲಿಸೋ ಪ್ರಶ್ನೆನೇ ಬರಲ್ಲ.
ಓಕೆ. ಸೊ ಸರ್, ಈಗ ಅಂದ್ರೆ ಈ ರೌಡಿಗಳದೆಲ್ಲ ಇದು ಒಂದು ಮುಖ ಅಂದ್ರೆ ಇವರೆಲ್ಲ ಬಹಳಷ್ಟು ಜನ ಇದರಲ್ಲಿ ಈ ಅಂದ್ರೆ ಎಲ್ಲರೂ ಒಂದೊಂದು
ಹೌದೌದು, ಅಲ್ಲಿಗೆ ಹೋಗ್ತಾರೆ, ಅವ್ರ ಹತ್ರ ದುಡ್ಡು ತಗೋತಾರೆ.
ಅವ್ರ ಹತ್ರ ದುಡ್ಡು ತಗೋತಾರೆ.
ಹೌದೌದೌದು, ಅವರು ಅವರು ಅವ್ರು ಸಿಕ್ಕಾಪಟ್ಟೆ ದುಡ್ಡು ವಸೂಲು ಮಾಡ್ತಾರೆ ಅವ್ರ ಹತ್ರನೂ, ಎಲ್ಲ ನಡೀಕ್ ಬಿಡಲ್ರು.
ಓಹೋ, ರೌಡಿಗಳು ಅವ್ರ ಹತ್ರ ಹೋಗಿ ದುಡ್ಡು ತಗೋತಾರೆ, ದುಡ್ಡು ಕೊಡಲ್ಲ ಅವ್ರ ಹತ್ರ.
ಹೌದೌದೌದು, ಯಾಕೆ ಅಂದರೆ ಬಂಡವಾಳ ಇಲ್ದ ತಾನೇ ಆದಾಯಗಳವೆಲ್ಲ. ಒಂದು ಪ್ರಾಸ್ಟಿಟ್ಯೂಷನ್ ಡೆನ್ಸ್ ಒಳಗಡೆ ಸುಮಾರು ಪರ್ ಡೇಗೆ ಅವರು ಸುಮಾರು ಒಂದು 50,000 1 ಲಕ್ಷ ರೂಪಾಯಿವರೆಗೂ ಮಾಡಿಬಿಡ್ತಾರೆ ಅವರು. ಅವ್ರಿಗೆ ಗೊತ್ತು, ಅದ್ರಲ್ಲಿ ನಮ್ಗೆ ಅರ್ಧ ಕೊಡಿ ಅಂತಾರೆ ಇವರು. ಆಮೇಲೆ ಇವ್ರ ಶೇಡಲ್ಲೇ ನಡೀತಾ ಇರ್ತಾವೆ ಕೆಲವಷ್ಟು. ಇವರೇ ಮನೆ ಹುಡ್ಕೊಡ್ತಾರೆ, ಇವರು ಹುಡುಗರುಗಳನ್ನೆಲ್ಲ ರೆಡಿ ಮಾಡಿಕೊಟ್ಟಿರ್ತಾರೆ.
ಓ ಹಂಗೆ.
ಹಾಂ, ಇವೆಲ್ಲ ಸೋರ್ಸಸ್ ಆಫ್ ಇನ್ಕಮ್ ಅಲ್ವಾ ಅವ್ರಿಗೆ, ಹಾಗೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ನಾವು ಇಂಥವ್ರನ್ನ ಇಟ್ಕೊಂಡು ನಾವು ಪತ್ತೆ ಮಾಡುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೋ. ಆವಾಗ ನಮಗೆ ಡೈಲಿ ಬೆಳಗ್ಗೆ ಸಾಯಂಕಾಲದವರೆಗೂ ಬರೀ ಇದೆ, ಅವ್ನು ಕರ್ಕಬಾ, ಇವ್ನು ಕರ್ಕಬಾ, ಇವ್ನ ಎತ್ತಕೋಬಾ, ಅವ್ನ ಎತ್ತಕೋಬಾ. ಅದಾದಮೇಲೆ ಇವರು ಎಲ್ಲೆಲ್ಲಿ ಹೋಗ್ತಾವ್ರೆ, ಈ ಗ್ಯಾಂಗ್ ಎಲ್ಲೆಲ್ಲಿ ಹೋಗ್ತಾವ್ರೆ, ಈ ನನ್ನ ಮಕ್ಳಿಗೆ ಮತ್ತೆ ಅವ್ರು ಸಿಗಾಕಬಿಟ್ರೆ ಮರ್ಡರ್ ಮಾಡಿಬಿಡ್ತಾರೆ. ಒಂದು ಇವ್ರು ಸಿಗಾಕಬಾರ್ದು, ಇವರು ಹುಡುಕ್ತಾವ್ರೆ ಅವ್ನು ಹೊಡಿದಕ್ಕೆ. ಅವ್ನು ಗೊತ್ತು ಇವನು ಟೀಮು ಮೊಬೈಲ್, ಇವನು ಸೂರಿ ಮತ್ತು ಇವ್ನು ಟೀಮು ಇವರು ಹೊಡೆದಿರೋದು, ಇವ್ನು ಮುಗಿಸ್ಬಿಡೋಣ.
ಓಕೆ,
ಯಾಕೆ ನಾವು ಪ್ರಮಾಣ ಮಾಡ್ಬಿಟ್ಟು ಬಂದವರಲ್ಲ ಪ್ರತಿಜ್ಞೆ ತೊಗೊಂಡವ್ರಿಗೆ, ಇವರು ಹುಡುಕ್ತಾವ್ರೆ. ನಾವು ಒಂದು ಇವ್ರನ್ನೂ ಹುಡುಕ್ತಾ ಇದ್ದೀವಿ, ಇವ್ರನ್ನ ಹಿಡಿದು ಏನಾರ ಸಿಗಾಕಬಿಟ್ರೆ ಇವ್ರನ್ನೆತ್ತಿ ಒಳಗೆ ಬಿಸಾಕ್ಬಿಡೋಣ ಫಸ್ಟು. ಆವಾಗ ಅವಾಯ್ಡ್ ಆಗುತ್ತೆ, ನಮಗೊಂದು ಸ್ವಲ್ಪ ಫ್ರೀ ಆಗುತ್ತೆ. ಈ ನನ್ನ ಮಕ್ಕಳನ್ನಿಲ್ಲ ಅಂದರೆ ಈ ನನ್ನ ಮಕ್ಕಳನ್ನಾದರೂ ಬೇಗ ಹಿಡ್ಕೊಂಡು ಇವ್ರಿಗೆ ಚೆನ್ನಾಗಿ ಚಚ್ಚಿ ಒಳಗೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬಿಟ್ರೆ ಆವಾಗ ಏನಾಗುತ್ತೆ, ಇವ್ರು ಮರ್ಡರ್ ಮಾಡೋದು ತಪ್ಪುತ್ತೆ.
ಕರೆಕ್ಟ್ ಕರೆಕ್ಟ್.
ಇದ್ರ ಮಧ್ಯೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆಗ ಪೂರ್ತಿ ಎರಡೂ ಕಡೆ ನಮಗೆ ಎರಡೂ ಕಡೆ ಡಿಫೆನ್ಸ್ ಮಾಡ್ಕೋಬೇಕು, ಒಂದು ಕಡೆ ಮಾತ್ರ ಅಫೆನ್ಸ್ ಮಾಡಬೇಕು.
ಹ್ಮ್ ಹ್ಮ್.
ಈ ಪರಿಸ್ಥಿತಿನಲ್ಲಿ ಇವನ್ನೆಲ್ಲ ಮಾಡುವಂಥದ್ದು ಹುಡುಕ್ತಕ್ಕಂಥದ್ದು ಮಾಡ್ತಾಯಿದ್ವಿ ನಾವು. ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು. ಏನು ಎವ್ರಿ ಡೇ ಎಲ್ಲೋದು, ಯಾವ ಮೊಬೈಲ್ಗಳು ವರ್ಕ್ ಆಗಲ್ಲ, ಏನೂ ಇನ್ಫಾರ್ಮೇಷನ್ ಇಲ್ಲ, ಒಂದು ಚಿಕ್ಕದು ಯಾರು ಒಬ್ರಿಗೊಬ್ರು ಯಾವ ನಂಬರ್ ಯೂಸ್ ಮಾಡ್ತಾಯಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆಮೇಲೆ ಅವ್ನಿಗೆ ಯಾರು ಗೊತ್ತವನೇ ಯಾರು ಗೊತ್ತಿರೋನು ಅಂತ ಅವನ್ನ ಕರ್ಕೊಂಡು ಬಂದು ಎಷ್ಟು ಸುಮಾರು ಹೆಚ್ಚು ಕಡಿಮೆ ಬಂದು 300-400 ಜನ ಕರ್ಕೊಬಂದು ಅದೆಷ್ಟು ಮೆಣಸಿನ್ಕಾಯಿ ಖರ್ಚು ಮಾಡುವ, ಹಸಿ ಮೆಣಸಿನ್ಕಾಯಿ ಖರ್ಚು ಮಾಡಿಬಿಟ್ಟಿದ್ದಾವೆ ನಾವು. ಹಾಂ, ಟ್ರೀಟ್ಮೆಂಟ್ ಕೊಡ್ತೀವಿ, ಹಸಿ ಮೆಣಸಿನ್ಕಾಯಿ ಟ್ರೀಟ್ಮೆಂಟಾ ಎಲ್ಲಿ ಕೊಟ್ರಿ ಅಂತ ಹೇಳ್ಬೇಡಿ.
ನಮಗೆ. ನೀವು ಯಾರಿಗೂ ಎಲ್ಲ ಅವ್ರಿಗೆ ಗ್ಯಾಂಗಿನವ್ರೇ ನನ್ನ ಮಕ್ಕಳು ಪೂರ್ತಿ. ಆದರೂ ಸರ್ ಇಲ್ಲ ಸರ್, ಓದಾದ್ಮೇಲೆ ಒಂಚೂರು ಇಲ್ಲ ಕತ್ಕು ಇಲ್ಲ ಸರ್, ನೀವು ದೇವರಾಣಿ, ನೀವು ಈ ನಾವು ಬದುಕೊಂಡ್ರೆ ನೀವು ಹೇಳ್ಬಿಡ್ತೀವಿ ಸರ್, ಇಲ್ಲ ಸರ್. ಅವು ಬಂದವರೆಲ್ಲ ಇಲ್ಲ ಸರ್, ನಮ್ಗೆ ಕಾಂಟ್ಯಾಕ್ಟೇ ಇಲ್ಲ ಸರ್, ಇಲ್ಲವೇ ಇಲ್ಲ ಸರ್, ಓಡೋಗ್ಬಿಟ್ಟು ಆದಮೇಲೆ ಯಾರಿಗೂ ಮಾತಾಡ್ತಾ ಇಲ್ಲ, ಎಲ್ಲಿ ಕಾಸ್ಗೂ ಬರ್ತಾ ಇಲ್ಲ, ಯಾರಿಗೂ ಕೇಳ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ ಸರ್. ಕಾಯ್ದು ಕಾಯ್ದು ಹುಡುಕಿ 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 ಒಂದು ಊರೆಲ್ಲ ನಾವು ಹುಡುಕಿರೋದು, ಹಳ್ಳಿ ಹಳ್ಳಿಗೆ ನುಗ್ಗೋಕೆ ಶುರು ಅದು. ಯಾವ ಆ ಹಳೆ ಏರಿಯಾಗಳಲ್ಲಿ ಎಲ್ಲೆಲ್ಲೆಲ್ಲ ಫ್ರೆಂಡ್ಸ್ಗಳಿದ್ರು, ಯಾವ್ಯಾವ ಊರಿದವು ಎಲ್ಲ ಊರುಗಳು ರೇಡು. ನಿರಂತರವಾಗಿ 15ರಿಂದ 20 ದಿವಸ ನಾವು ನಿದ್ರೆನೂ ಮಾಡಲಿಲ್ಲ. ಇದಾಗೆ ಟೆನ್ಷನ್ ಆಗಿಬಿಡ್ತು. ಸೀನಿಯರ್ ಆಫೀಸರ್ ಬೇರೆ ಕೇಳ್ತಾ ಇರ್ತಾರೆ, ಹಿಡಿದ್ರಾ ಹಿಡಿದ್ರಾ ಹಿಡಿದ್ರಾ. ನಾವು ಏನಾಯಿತು ಅಂದರೆ ಮಾಡಿದ ತಪ್ಪೇನು ಅಂದರೆ ಗುಂಡೊಡಿತೀವಿ
ಅಂತ ಹೇಳಿದ್ದೆ ತಪ್ಪಾಯ್ತು.
ಹಂಗೆ ಹೊಡೆದಾಗ ಸಿಕ್ಕಲ್ರು ಸರ್, ನನ್ನ ಮಕ್ಕಳು ಹೊಡೆದು ಬಿಡ್ತಾರೆ ಇವರು ಅಂತ. ಸಾಯಿಕ್ಯಾರು ರೆಡಿ ಇರ್ತಾರೆ, ಬೇಗ ಸಿಕ್ಕಾಕಬಿಟ್ಟು ತುಂಬ ಡಿಫೆನ್ಸ್ ಮಾಡ್ಕೊಬಿಡ್ತಾರೆ. ಎಲ್ಲೋ ಹೋಗಿ ಸೇರ್ಕೊಬಿಡ್ತಾನೆ ನನ್ನ ಮಗ, ಯಾರ್ದು ತೋಟದಲ್ಲೋ, ಕಾಫಿ ತೋಟದಲ್ಲೋ, ಯಾರ್ದೋ ಊರಲ್ಲೋ, ಹಳ್ಳಿಲೋ, ಯಾವುದೋ ಕಬ್ಬಿನ ತೋಟದಲ್ಲೋ, ಮಿಷಿನ್ ಮನೆಯಲ್ಲೋ ಮಲಿಕೊಬಿಡ್ತಾರೆ ನನ್ನ ಮಕ್ಳು ಹೋಗ್ಬಿಟ್ಟು. ನಾಯಿಗಳ ಥರ ಇದ್ದು ಬಿಡ್ತಾರೆ, ಬಟ್ಟೆನೂ ಒಗೆಯಲ್ಲ, ಸ್ನಾನನೂ ಮಾಡಲ್ಲ. ಯಾಕಂದ್ರೆ ಭಯ ಅಲ್ಲ, ಯಾವ ಸಂದಿಲ್ ಬಂದು ಗುಂಡು ಹೊಡೆದ್ಬಿಟ್ಟಾರೋ ಅಂದ್ಬಿಟ್ಟು ಅಂತ. ಏನು ರಾತ್ರಿ ಹೊತ್ತು ನಿಮ್ದಂಗೆ ಮಲಗೋಕಾಯ್ತದ ನನ್ನ ಮಕ್ಕಳು. ಆ ಸಮಯದಲ್ಲಿ ಎಣ ಇದ್ದಂಗೆ ಆಗ್ಬಿಡ್ತಾರೆ, ಹಿಂಗೆಲ್ಲ ಈ ಥರ ಗೂಬೆ ಥರ ಆಗ್ಬಿಡ್ತಾರಾಗ. ಟೆನ್ಷನ್ ಅಲ್ವಾ, ಊಟನೂ ಸೇರಲ್ಲ ಅವ್ರಿಗೆ.
ಓಕೆ,
ದೋಸೆ ತಿಂದರೆ ಅರ್ಧ ತಿನ್ನೋಕ್ಕಾಗಲ್ವ ಅಂತ ಹೇಳ್ತಾರಲ್ಲ ಸರ್, ಅರ್ಧ ದೋಸೆ ತಿನ್ನೋಕ್ಕಾಗಲ್ಲ ಸರ್ ಅಂದರೆ ಮನುಷ್ಯನಿಗೆ ಪ್ರಾಣ ಭಯ ಅನ್ನುವಂಥದ್ದು ಬಂದಾಗ ಈ ಥರ ಆಗ್ಬಿಡ್ತಾರೆ, ಕೃಷ ಆಗೋಗ್ಬಿಡ್ತಾರೆ ಪೂರ್ತಿ ಒಂಥರ.
ನಿಜ ನಿಜ ನಿಜ.
ನಮ್ಗದು ಗೊತ್ತು, ಆದರೂ ನಾವು ಕೃಷಿ ಆಗ್ತೀವಲ್ಲ ನನ್ನ ಮಕ್ಳು ಸಿಗ್ಲಿಲ್ಲ ಅಂತ. That is the biggest problem ಅಲ್ಲ.
ಕರೆಕ್ಟ್.
ಆಮೇಲೆ ಒಂದು ರಾತ್ರಿ ಸುಮಾರು ಒಂದು 10:30 11 ಗಂಟೆಗೆ ಒಂದು ಫೋನ್ ಬಂತು. ಯಾವುದೋ ಒಂದು ನಂಬರ್ಗೆ ಹಾಕ್ಕೊಂಡಿದ್ವಲ್ಲ, ಯಾವುದೋ ಒಂದು ನಂಬರ್ ವರ್ಕ್ ಆಗಿ IMEI ನಂಬರಿಂದ ಒಂದು ನಂಬರ್ ಜನ್ರೇಟ್ ಆಯಿತು. ಅದು ಅಲ್ಲಿಗೆ ಹೋಗು ನೀನು ಅಂತ ಒಂದು ಫೋನ್ ಮಾಡಿರ್ತಾರೆ. ಆಮೇಲೆ ಅವನಿಗೆ ಇನ್ನೊಬ್ಬ ಎತ್ಕೊಳ್ತಾನಲ್ಲ, ಅವನಿಗೆ ಅದರ್ ಸೈಡಿಂದ ಹೋಗ್ತಲ್ಲ, ಅವನಿಗೆ ಅವನು ಕುಂಕುಮ ಇಟ್ಕೊಂಡಿರ್ತಾನೆ, ಕಾಕಿ ಬಟ್ಟೆ ಹಾಕ್ಕೊಂಡಿರ್ತಾನೆ, ಡ್ರೆಸ್ಸು ಕಾಕಿದು ಹಾಕ್ಕೊಂಡಿರ್ತಾನೆ. ಬರ್ತಾನೆ, ಅಲ್ಲಿದ್ಬಿಡು ನೀನು ಅಂತಾರೆ. ಅಲ್ಲೇ ಜೈಲತ್ರನ ಅವನು ಅಂದ್ಬಿಡ್ತಾನೆ.
ಹ್ಮ್ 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 ಓಕೆ. ಹ್ಮ್
ಇವನದು ಹೇಳೋಕೆ ಬೇಕಾಗಿರ್ಲಿಲ್ಲ ಅವನಿಗೆ. ಅವನು ಹೇಳ್ದ ಇಂಟು ಕೊಟ್ಟ, ಅದು ಮಾತಾಡಬೇಡ ನೀನು ಅಂದ್ಬಿಟ್ಟು ಅಂತ ಅವನು ಇಂಟು ಹೇಳ್ಬಿಟ್ಟ ಅವನು ಜೈಲತ್ರನ.
ಹ್ಮ್ ಓ, ಜೈಲ್ ಹತ್ರನಾ ಅಂತ ಹೇಳಿ.
ಇಷ್ಟೇ ಬಂದಿದ್ದು, ಇನ್ನೇನು ಬರಲಿಲ್ಲ ನೋಡಿ ನಮ್ಗೆ ಇನ್ಫಾರ್ಮೇಷನು. ಅಂದರೆ ಇದು ಭಾಳ ಕೋರ್ ರೌಡಿಗಳು ಮರ್ಡರ್ ಮಾಡಿದಂಥ ಕೋರ್ ರೌಡಿಗಳ ಮೊಬೈಲ್ ನಂಬರ್ಗೆ ಜನ್ರೇಟ್ ಆದಂಥ ಒಂದು ನಂಬರು.
Okay okay. ಹ್ಮ್
ಎಲ್ಲಿ ಇದು ಕತೆ, ಎಲ್ಲಿ ಎಲ್ಲಿ ಎಲ್ಲಿಗೆ ಹೋಯ್ತು ಫೋನು? ಮೈಸೂರು, ಮೈಸೂರು ಜೈಲಲ್ಲಿ, ಮೈಸೂರು ಮೈಸೂರು ಜೈಲಂದ. ಜೈಲಲ್ಲಿ ಯಾರಿದ್ದಾರೆ? ಜೇಡರಳ್ಳಿ ಕೃಷ್ಣ ಅವನೇ. ಆಹಾ, ಯಾರು ಹೋಗ್ತಾವ್ರ ಅಲ್ಲಿಗೆ? ಜೇಡರಳ್ಳಿ ಇವನು ಯಾರು? ಕುಂಕುಮ ಯಾರು ಹಿಂಗೆ ಕತೆ ಇದು? ಎಲ್ಲಿ ಏನು ಯಾವ ಕುಂಕುಮ ಯಾರು, ಇವನು ಯಾರು ಅಂತ ಅಂದ್ಕೊಂಡು ನಾವು ವಿಧಿನೇ ಇಲ್ವಲ್ಲ, ಅಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆಯಲ್ಲ, ಎಲ್ಲ ಎದ್ದೋ ಬಿದ್ದೋ ಅಂತ ಫುಲ್ ಟೀಮು. ಅಶೋಕ್ ಕುಮಾರ್ ಸಾಹೇಬರು, ಬಾಬಾ ಸಾಹೇಬರು, ಅಜೀಮ್ ಸಾಹೇಬರು, ನಾನು, ರೇವಣ್ಣ ಎಲ್ಲ ಹೊರಟೋ ಇಲ್ಲಿಂದ. ಹೊರಟೋ ಅಲ್ಲಿ ನಮ್ಮ ನಜರಾಬಾದ್ ಬರುತ್ತಲ್ಲ, ನಜರಾಬಾದ್ ಹತ್ರ ನಮ್ಮ ಪೊಲೀಸ್ ಟ್ರೈನಿಂಗ್ ಅಕಾಡೆಮಿ ಇದೆಯಲ್ಲ, ಅದರ ಲೆಫ್ಟ್ ಸೈಡಲ್ಲಿ ಒಂದು IB ಇದೆ.
ಮೈಸೂರಲ್ಲಿ.
ಅಲ್ಲಿ ಏನೋ ಯಾರೋ ಅವ್ರು ಇವ್ರಿಗೆ ಹೇಳ್ಕೊಂಡು ಅಲ್ಲಿ ಉಳ್ಕೊಂಡು ಆ ಜಾಗದಲ್ಲಿ. ಅದ್ರ ಒಳಗಡೆಯಿಂದ ಎಡಗಡೆ ಸೈಡ್ ಒಂದು STD booth ಬರುತ್ತೆ ಲೆಫ್ಟ್ ಸೈಡಲ್ಲಿ. ಆ STD ಬೂತಿಂದ ನಂಬರ್ ಮಾತಾಡುವಂಥದ್ದು ನಂಬರ್ ಅದು. ಆ ನಂಬರ್ ಅದು ಒಂದೇ ಒಂದು ಕಾಲದು. ಆ ಮೊಬೈಲ್ ಏನು ಹಳೆ ನಂಬರ್ ಇತ್ತಲ್ಲ, ಅದು ಆ್ಯಕ್ಟಿವೇಟ್ ಆಗಿ ಅಷ್ಟು ಮಾತಾಡ್ಬಿಟ್ಟು ಕಟ್ಟಾಗೋಯ್ತು, ಮತ್ತು ಫೋನ್ ಬರಲೇ ಇಲ್ಲ ಅದ್ರದ್ದು
ಹ್ಞೂ ಹ್ಞೂ
ಪೂರ್ತಿ. ಅದು ನಂಬರು ಅಲ್ಲೇ ಒಂದು ಕಡೆ ಜನ್ರೇಟ್ ಆಗಿತ್ತು. ಅದು ಹಳೆ ನಂಬರ್ ನಮ್ಮ ಹತ್ರ ಇದ್ದಂಥ ದಾಖಲಾತಿಗಳೇ ಇತ್ತು, ಯಾವುದಕ್ಕೂ ಮಾತಾಡಿರಲಿಲ್ಲ. ಆಮೇಲೆ ಹೋದ್ವಿ STD booth ಹತ್ರ ಹೋದ್ವಿ ನಾವು. ಹೋದೋ ಈ STD ಬೂತಿಂದ ಇದೆ. ಅವನು ಏನು ಹೇಳ್ದ, ಅದೇನೋ ನಾಮ ಅಂದ, ಜೈಲಂದ, ಹಿಂಗೆ ಏನು ನಮಗೊಂಥರ ಅದನ್ನೇ ಈಗ ನಮಗೆ ಇದು ಇಂಪಾರ್ಟೆಂಟು, ಅದು ಬಿಟ್ಟರೆ ಬೇರೆ ಇಲ್ಲವೇ ಇಲ್ಲ.
ಅದನ್ನೇ ಡಿಕೋಡ್ ಮಾಡ್ಬೇಕೀಗ.
ಅದೇ ಡಿಕೋಡ್ ಮಾಡ್ಬೇಕು ನಾನು ಮಗಂದು ಪಾಕಿಸ್ತಾನದ ISI ಮಾಡ್ದಂಗೆ. ಸರಿ ಏನು ಮಾಡ್ದೋ ಆಯಿತು, ನಾವೆಲ್ಲ ಒಂದು ಸ್ವಲ್ಪ ಇದಾಗೋಕ್ಕಿಲ್ದಂಗೆ ಯಾರ ನನ್ನ ಮಕ್ಕಳು ಜೈಲ್ಗಿಲ್ ಹತ್ರ ವಾಚ್ ಮಾಡ್ತಾರೋ ಏನು ನೋಡೋಣ, ಯಾರಾದರೂ ಇರ್ತಾರೆ, ನನ್ನ ಮಕ್ಕಳು ಒಬ್ಬರು ಇಟ್ಕೊಂಡಿರ್ತಾರೆ, ಅವೆಲ್ಲ ಅನುಭವ ಆಗಿದ್ದಾವೆ ನಮಗೆ. ನಮ್ಮನ್ನು ಜೈಲ್ ಕಾಂಪೌಂಡಲ್ಲೇ ಬೆಳಗ್ಗೆ ಸಾಯಂಕಾಲ ತನಕ ಇರಿಸ್ಬಿಡ್ತಾರೆ. ಯಾರಾದರೂ ಹಿಂಗೆ ಬರ್ತಾರೆ, ಯಾವ್ದಾದ್ರು ಬಂದು ನಮ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಒಳಗಿರೋರು ಇರಿಸ್ತಾರೆ, ಆಚೆ ಇರೋರು ಇರಿಸ್ತಾರೆ. ಏನಾದರೂ ಇನ್ಫಾರ್ಮೇಷನ್ಗೆ ಪೊಲೀಸ್ ಆಫೀಸರ್ ಬರ್ತಾರೆ, ನೋಟೆಡ್ ಅಂತ, ಇಂಪಾರ್ಟೆಂಟ್ ಪೊಲೀಸ್ ಆಫೀಸರ್ಗಳು.
ಓಕೆ ಓಕೆ
ಬೇರೆ ಯಾರು ಬಂದರೂ ಅವ್ರು ತಲೆ ಕೆಡ್ಸ್ಕೊಳ್ಳಲ್ರು. ಆಮೇಲೆ ನಾವು ಆಯಿತು ಜೈಲ್ ಹತ್ರ ಹೋದ್ವಿ. ಅಲ್ಲಿ ಜೈಲ್ ಹತ್ರ ಹೋದಾಗ ಜೈಲಲ್ಲಿ ಇವನಿದ್ದಾನೆ ಜೇಡರಳ್ಳಿ ಕೃಷ್ಣ. ಜೇಡರಳ್ಳಿ ಕೃಷ್ಣನಿಗೆ ಹೋಗಿ ಒಂದು ತೆಗೆದು ಕೊಡು ಅಂತ ಹೇಳ್ತಾರೆ. ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಕೊಡು, ಒಬ್ಬ ಬರ್ತಾನೆ ಕೊಡು ಅಂತವ. ಅಂದರೆ ಏನೋ ಸಾಮಾನ ಯಾರಿಗೂ ಒಳಗೆ ಕೊಡಬೇಕು. ಈಗ ಅಲ್ಲಿ ಇರ್ತಕ್ಕಂಥ ಒಂದು ಜೇಡರಳ್ಳಿ ಕೃಷ್ಣ, ಜೇಡರಳ್ಳಿ ಕೃಷ್ಣ ಅವನು ನೇರವಾಗಿ ಗೋವಿಂದನ್ ಮರ್ಡರ್ ಕೇಸಲ್ಲಿ ಭಾಗಿ ಇಲ್ಲ. ಆದರೆ ಅವನ ಜೊತೆಯಲ್ಲಿರ್ತಕ್ಕಂಥ ಅವನು ಯಾರು ಜೊತೆಯಲ್ಲಿದ್ದಾನಲ್ಲ ಅವನು ಒಬ್ಬ ಇವನು ಭಾಳ ಸ್ಟಾಂಚ್ ಫಾಲೋಯರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅನ್ನುವಂಥದ್ದು ಮಾಹಿತಿ ನಮಗಿತ್ತು. ಅವನು ಹೇಳಿ ಇದನ್ನು ಅವ್ರು ಏನಾರ ಕಳಿಸ್ಕೊಡ್ತಾ ಇರುವಂಥದ್ದು ಆಗಿರ್ಬೋದು, ಇಲ್ಲಾಂದರೆ ಈ ಇಂಪಾರ್ಟೆಂಟ್ ರೌಡಿಗಳ ಗ್ಯಾಂಗ್ ನಂಬರಿಂದ ಆ ನಂಬರ್ ಒರಿಜಿನೇಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ ನಂಬರು.
ಅಲ್ಲಿ ಅದನ್ನೆಲ್ಲ ಅನಲೈಸ್ ಮಾಡಿಕೊಂಡು ನಾವು ಜೈಲ್ ಹತ್ರ ಇದನ್ನ ವರ್ಕೌಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಈಗ ಹೋಗಿ ನಾವು ಡೈರೆಕ್ಟಾಗಿ ಇವನಿಗೆ ಕೃಷ್ಣಪ್ಪನ ಕೇಳಿದ್ರೆ, ಮಾತಾಡ್ಸಿದ್ರೆ ಅವನಿಲ್ಲ, ಯಾರಿಲ್ಲ, ಏನಿಲ್ಲ ಅಂದ್ಬಿಡ್ತಾನೆ. ನಾವು ಅಲ್ಲಿಗೆ ಬ್ಲಾಕ್ ಆಗೋಗ್ಬಿಡ್ತದೆ. ಆಮೇಲೆ ಇನ್ಯಾರ ಅಕಸ್ಮಾತ್ ಯಾರ ಕಡೆಯಿಂದ ಯಾರದು ಹೇಳಿ ಕಳಿಸ್ಬಿಟ್ಟು, ಏ ಇಲ್ಲಿಗೂ ಬಂದವ್ರು ಕಣೋ, ಏನೋ ಸ್ಮೆಲ್ಟ್ ಆಗ್ಬಿಟ್ಟಿದೆ ನನ್ನ ಮಕ್ಕಳಿಗೆ, ಹುಷಾರಾಗಿರೋ ನನ್ನ ಮಗಂದು ಅಂತ ಎಚ್ಚರಿಕೆ ಮಾಡಿಬಿಡ್ತಾರೆ. ನಮ್ಗೆ ಇದ್ದದ್ದು ತಲೆ ಕೆಟ್ಟೋಗ್ಬಿಡ್ತು, ಅವ್ನು ಮಾತಾಡ್ಸೋದು ಬೇಡ, ನಾವು ಈ ಆಪ್ರೇಷನ್ ಕುಂಕುಮನೇ ಮಾಡೇ ಬಿಡೋಣ, ಅದೇನೇ ನೋಡೇ ಬಿಡೋಣ ಹಾಂ ಅಂದ್ಕೊಂಡು ನಾವುಗಳು ಈಗ ಯಾವ ಭಾಗದಲ್ಲಿ ಆ ಒರಿಜಿನೇಟ್ ಆಗಿ ಇದೆಲ್ಲ ಬಂತಲ್ಲ, ಅಲ್ಲಿ ಎಲ್ಲೆಲ್ಲಿದ್ದಾವೋ ಇವು ಯಾವ ಈ ಆಟೋ ರಿಕ್ಷಾ ಸ್ಟ್ಯಾಂಡ್ಗಳು ಹುಡುಕು ಪತ್ತೆ ಮಾಡ್ಕೊಂಡ್ವಿ ಪೂರ್ತಿ. ಸುಮಾರು ಒಂದು 8-10 ಕಡೆ ಎಲ್ಲ ಆಟೋ ರಿಕ್ಷಾ ಇವು ಇವಿದ್ದೋ ಪೂರ್ತಿ. ನಾವೊಂದು ಆಟೋ ರಿಕ್ಷಾ ತಗೊಂಡು ಓಡಾಡ್ತಾ ಇರೋದು, ಎಲ್ಲೆಲ್ಲಿ ಆಟೋ ರಿಕ್ಷಾ ಇದ್ದಾವೋ ಅಲ್ಲಿ ಕುಂಕುಮ ಇಟ್ಕೋತಾರಲ್ಲ ಅವನ್ನ ನಾವು ಪತ್ತೆ ಮಾಡ್ಕೋಬೇಕು.
ಹ್ಞೂ ಓಕೆ, ಆಟೋ ರಿಕ್ಷಾ ತೊಗೊಂಡು ಹುಡುಕ್ತಾ ಇದ್ದೀರಾ ಕುಂಕುಮ ಇಟ್ಕೊಂಡು?
ಆಟೋ ರಿಕ್ಷಾ ತಗೊಂಡು ಕುಂಕುಮನ ಹುಡ್ಕೊಳ್ಳೇಬೇಕಲ್ಲ. ಈಗ ಕುಂಕುಮ ಇಟ್ಟಿದ್ದಾನೆ, ಕಾಕಿ ಬಟ್ಟೆ ಹಾಕವನೆ
ಹ್ಞೂ ಹ್ಞೂ ಕಾಕಿ ಬಟ್ಟೆ ಹಾಕೊಂಡು. ಹ್ಞೂ
ಅವನು. ಆಟೋ ರಿಕ್ಷಾ ನಂಬರ್ ಹೇಳ್ಬಿಟ್ಟಿದ್ರೆ ಇಂಥದ್ದು ಬರ್ತಾವನೆ, ಆಟೋ ರಿಕ್ಷಾ ನಂಬರಲ್ಲಿ ಬರ್ತಾನೆ ಅಂದ್ಬಿಟ್ಟಿದ್ರೆ ನಮ್ಗೆ ಸುಲಭ ಆಗ್ಬಿಡೋದು.
ಆಟೋದಲ್ಲಿ ಬರ್ತಾನಂತ ಹೇಳ್ತಾನೆ ಅವನು.
ಅಂದರೆ ವೆಹಿಕಲ್ ಗಾಡೀಲಿ ಬರ್ತಾನೆ ಅಂದ ಅವನು. ಗಾಡೀಲಿ ಬರ್ತಾನೆ ಅಂದರೆ ಕಾಕಿ ಬಟ್ಟೆ ಇದೆ ಅಂದಮೇಲೆ ಇವನೇ ಇರ್ತಾನೆ. ಇನ್ಯಾರು ಸಾಮಾನ್ಯವಾಗಿ ಅಪರೂಪ ಕಾಕಿ ಬಟ್ಟೆ ಅವರು ಇವ್ರು ಹಾಕೊಳ್ಳಲ್ಲ, ಡ್ರೈವರ್ಗಳು ಸಾಮಾನ್ಯವಾಗಿ ಇವ್ರು ಹೋಗೋರು ಯಾರು ಕಾಕಿ ಬಟ್ಟೆ, ಆಮೇಲೆ ಕುಂಕುಮ, 90% ಆಟೋ ರಿಕ್ಷಾ ಡ್ರೈವರೇ ಅಂತ ಟಾರ್ಗೆಟ್ ಮಾಡ್ಕೊಂಡಿದ್ದು ನಾವು.
ಓಹೋ, ನಾರ್ಮಲ್ ಹಾಕೊಳ್ಳಲ್ಲ. ಹ್ಞೂ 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 ಹ್ಞೂ
ಆಮೇಲೆ ಟಾರ್ಗೆಟ್ ಮಾಡೋಕೆ ಶುರು ಮಾಡಿದೆವು. ಒಂದು ದಿವಸ ಆಯಿತು, 2 ದಿವಸ ಆಯಿತು. ಫೈನಲಿ ಆ ಮನುಷ್ಯನ ಸುಮಾರು ಜನ ಹಿಡ್ಕೊಂಡಾಗ, ಆಟೋ ರಿಕ್ಷಾಗಳಲ್ಲಿ ಎಲ್ಲ ಹಿಡ್ಕೊಂಡಾಗ, ಒಬ್ಬ ಒಂದು ಆಟೋ ರಿಕ್ಷಾಕ್ಕೆ ಸಂಬಂಧಪಟ್ಟಂಥವನ್ನ ನಾವು ಐಡೆಂಟಿಫೈ ಮಾಡಿಕೊಂಡು, ಅವನು ಅದೇ ಜಾಗ ಆ ಭಾಗದಲ್ಲಿ ಓಡಾಡ್ತಾನೆ, ಅದೇ ಕುಂಕುಮ ಪಾರ್ಟಿ. ಅವನು ತುಂಬ ಜಾಸ್ತಿ ಟ್ರಿಪ್ಗಳನ್ನ ಈ ಜೈಲ್ಗಳ ಹತ್ರ ಹೊಡಿತಾನೆ, ಓಡಾಡ್ತಾನೆ ಅಕ್ಕಪಕ್ಕ ಆ ಥರ ಇರುವಂಥವನ್ನ ಒಬ್ಬನ ಹಿಡ್ಕೊಂಡು ಅವನಿಗೆ ಸುಮಾರು ಜನ ಹಿಡ್ಕೊಂಡ್ವಿ. ನಮಗೇನು ಅದರಿಂದ ಇದಾಗಲಿಲ್ಲ, ಏನು ಇನ್ಫಾರ್ಮೇಷನ್ಗಳಾಗಲಿಲ್ಲ. ಆಮೇಲೆ ಇವನ್ ನಂಬರ್ನ ತಗೊಂಡು, ಯಾರ್ದು ಈ ನಂಬರ್ ಇವನು
ಹ್ಞೂ ಕುಂಕುಮ, ಹ್ಞೂ ಹ್ಞೂ
ಆ ಕುಂಕುಮದ ಪಾರ್ಟಿಯವನಿಗೆ. ಆಮೇಲೆ ಸರಿ ಮೆತ್ತಗೆ ತೊಗೊಂಡು ನಂಬರ್ನ ನಾವು ಅಲ್ಲಿ ತೋರಿಸು, ಇಲ್ಲಿ ತೋರಿಸು, ಪ್ಯಾಲೇಸ್ ತೋರಿಸು, ಇದು ಮಳೆ ಚೆನ್ನಾಗಿ ತೋರಿಸ್ತೀಯ, ಗೊತ್ತಿಲ್ಲ ಯಾಕೆ ಪೊಲೀಸ್ ಅಂತ ಗೊತ್ತಿರೋ ಇಳಿಸ್ಬಿಟ್ಟು ಹೊಟ್ಟೈತಾನ ಅವನು ಯಾವ ಕಾರಣಕ್ಕೂ.
ಅವನಿಗೆ ಗೊತ್ತೇ ಇಲ್ಲ ನೀವು ಪೊಲೀಸ್ ಅಂತ. ಹಾಂ ಹ್ಞೂ ಹ್ಞೂ
ನಾವು ಎಲ್ಲಿಂದನೂ ಬಂದಿದ್ದೀವಿ, ಎಲ್ಲ ಚೂರು ತೋರಿಸು, ಚಾಮುಂಡಿ ಬೆಟ್ಟ ಅದು ಇದು ಅಂತೆಲ್ಲ ಸುತ್ತಾಡ್ದವು ಅವ್ರ ಜೊತೆಲೆಲ್ಲ. ಒಂದು 500 ರೂಪಾಯಿ ಕೊಟ್ಟು ಎಲ್ಲ ಮಾಡಿ, ನೀನು ಬಂದರೆ ನೀವು ಇನ್ನೊಂದು ಸರಿ ನೆಕ್ಸ್ಟ್ ಟೈಮ್ ಸಿಕ್ಕು, ನಿಮ್ಮ ನಂಬರ್ ಕೊಡು ಅಂತ ಬಂದು ತಗೊಂಡು ಅದನ್ನು CDR ತೊಗೊಂಡು
ಹ್ಞೂ ಹ್ಞೂ ಓಕೆ ಓಕೆ
ತಗೊಂಡು ಆ ಫೋನ್ ಬತ್ತಲ್ಲ, ಆ ಮನುಷ್ಯ ಅವತ್ತೇನಾದರೂ ಆ ಲೊಕೇಶನ್ಗೆ ಹೋಗಿದ್ದಾನಾ, ಅವತ್ತು ಆ ಟೈಮ್ನಲ್ಲಿ ಏನಾದರೂ ಇವನೇನಾದರೂ ಮಾತಾಡಿರುವಂಥದ್ದು ಇದೆಯಾ, ತಗೊಂಡ ತಕ್ಷಣವೇ ಆವತ್ತೊಂದು ದಿವಸ ಕರೆಕ್ಟಾಗಿ ಆ ಜಾಗದಲ್ಲಿ ನಮ್ಗೆ ಒರಿಜಿನೇಟ್ ಆಯಿತು ನಂಬರು, 100% ಇವನೇ ಹೋಗಿರೋದು, ಇವನೇ ಭೇಟಿ ಮಾಡಿರೋದು ಮನುಷ್ಯ.
ಓಕೆ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಅವತ್ತು ಬಿಟ್ಟು ನಾವು ಇದನ್ನೆಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಒಂದು ದಿವಸಕ್ಕೆಲ್ಲ CDR ತಗೊಂಡು ಎರಡನೇ ದಿವಸ ಕರೆಕ್ಟಾಗಿ ಜಾಗ ಕಾಯ್ಕೊಂಡು ಕರೆಕ್ಟಾಗಿ ಬಂದ ಅಣ್ಣ ಫ್ರೆಶ್ಶಾಗಿ ಕರೆಕ್ಟಾಗಿ ಕಂಕುಮ ಇಟ್ಕೊಂಡು, ಸರ್ ಹೋಗಿ ಇಲ್ಲಿ ಮತ್ತೆ ಇಲ್ಲಿ, ಅಯ್ಯೋ ಹೌದು ಪೊಲೀಸ್ ಟ್ರೈನಿಂಗ್ ಕಾಲೇಜು ಇಲ್ಲೆಲ್ಲ ಇದಾವಲ್ಲ, ಇದೆಲ್ಲ ನೋಡ್ಕೊಂಡು ಹೋಗೋಣ ಸುತ್ತ, ಏನೋ ಇದೆಲ್ಲ ಆಟ ಆಡ್ತಾರಂತೆಲ್ಲ.
ಎಲ್ಲಿ ಬಂದ್ರಿ ಸರ್ ನೀವು ಮತ್ತೆ? ನೀವು ಸೇಮ್.
ಅಲ್ಲೇ ಬಂದು ಆ ಜಾಗದ ಹತ್ರ ಅವ್ನು ಇಟ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ಲ, ಮತ್ತೆ ಕೂರಿಸ್ಕೊಂಡು ನಡೀರಿ ಹೋಗೋಣ ಚಾಮುಂಡಿ ಬೆಟ್ಟಕ್ಕೂ ಇನ್ನೊಂದು ರೌಂಡು ಲಾಸ್ಟ್ ಒಂದು ಪೂಜೆ ಮಾಡಿಬಿಡೋಣ ನಾವು ಅಂದ್ಕೊಂಡು ಅವ್ನು ಕೂರಿಸ್ಕೊಂಡು ತಗೊಂಡೋಗಿ ಆ ಕಡೆಗೆ ಹೋಗ್ತಾ, ಬಾಯ್ಲಿ ನೀನು, ನಾವು ಪೊಲೀಸ್, ನಾವು ಬಾಯ್ಲಿ ನಿನಗೆ ಅಂತೇಳಿ ಕರ್ಕೊಂಡು ಬಂದ್ವಿ. ಅಲ್ಲಿಗೆ ಒಂದು ಕಡೆ ಜಾಗಕ್ಕೆ ಕರ್ಕೊಂಡು ಬಂದು ನಮ್ಮ ಆಫೀಸರ್ ಇವರೆಲ್ಲ ಇದ್ರಲ್ಲ ಸರ್ ಇವನೇ, ಆಯಿತು ಕರ್ಕೊಂಡು.
ಅವನ ರಿಯಾಕ್ಷನ್ ಏನಿತ್ತು ನೀವು ಪೊಲೀಸರು ಅಂದಾಗ?
ಅವನಿಗಂದ ತಕ್ಷಣವೇ ನಾನೇನು ಮಾಡಿದೆ ತಪ್ಪು,
ಹ್ಞೂ ಹ್ಞೂ
ಅವನು ಯಾರೋ ಕೊಟ್ಟ, ಅವನು ಯಾರೋ ಬರ್ತಾನೆ ಕೊಡೋಗು ಅಂತ ಕೊಟ್ಟ, ಈಸ್ಕೊ ಅಷ್ಟೇ. ಆಮೇಲೆ ಹಿಂಗೆಲ್ಲ ಹೌದು ಬಂದಿದ್ದ, ಅಲ್ಲಿ ಯಾರೋ ಒಂದು ಬಂಡ್ಲಿಸ್ಕೊಂಡ ನನ್ನ ಹತ್ರ, ನನಗೊಂದು ಫೋನ್ ನಂಬರ್ ಕೊಟ್ಟಿದ್ರು, ಫೋನ್ ಬಂತು, ಇದು ತಗೊಂಡೋಗಿ ಕೊಟ್ಬಿಡಿ ಅಂತ ಹೇಳಿದ್ರು, ನಾನು ಕೊಟ್ಟೆ. ಅಲ್ಲಿ ತಗೊಂಡೋಗ್ಬಿಟ್ಟು ಹೆಂಗಿದ್ದ ಅವನು, ನಮ್ಮ ಹತ್ರ ಇವ್ರದ್ದೆಲ್ಲ ಕೆಲವು ಫೋಟೋಗಳಿದ್ವಲ್ಲ ನೋಡಿದ್ರಲ್ಲ, ಇವನೇ ಸರ್ ಅಂದ. ಆಹಾ, ಗೊತ್ತಾಯ್ತು ನಮಗೆ, ಈ ನನ್ನ ಮಗ ಬಂದವನು ಇಲ್ಲಿಗೆ, ನಮಗೆ ಬೇಕಾಗಿರ್ತಕ್ಕಂಥವನು ಅವನು.
ಯಾರು ಸರ್? ಯಾರು ಅವನು?
ಅವನೊಬ್ಬ ಕಂಟಿ ಅಂತ, ಆಮೇಲೆ ಇನ್ನೊಬ್ಬ ರಂಗನಾಥ್ ನಾಯ್ಡು ಅಂತ, ಅಂದರೆ ಭಾಳ staunch follower of JK.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.